ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು, ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗುವಂತಾಗಲಿ. ಹಾಗೆಯೇ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಜೀವನದಲ್ಲಿರುವಂತಹ ಅಡೆತಡೆಗಳೆಲ್ಲ ದೂರಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತಿನ ಜೀವನದಲ್ಲಿ ನಾವು ಖುಷಿಯಾಗಿರಬೇಕು ಅಂದ್ರೂ ಆಗಲ್ಲ, ನೆಮ್ಮದಿಯಿಂದ ಇರಬೇಕು ಅಂದ್ರೂ ಏನೆಲ್ಲ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಅದೇ ಥರ ನಿಮ್ಮ ಜೀವನದಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು. ಅಂಥ ಸಂದರ್ಭದಲ್ಲಿ ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮಿಂದ ದೂರ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸೆಪ್ರೇಷನ್ ಇರ್ಬೋದು, ಅಥವಾ ಮುಂಚೆ ಇದ್ದ ಥರ ಬಾಂಧವ್ಯ ಇಲ್ಲದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಆ ಥರ ಯಾಕೆ ಮಾಡ್ತಾ ಇದ್ದಾರೆ, ನೀವಿಬ್ಬರು ಮತ್ತೆ ಒಟ್ಟಾಗುವಂತಹ ಸಾಧ್ಯತೆಗಳುಂಟಾ, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ನೀವೇನು ಮಾಡಬೇಕು ಅನ್ನೋದನ್ನು ನಾವಿವತ್ತು ನೋಡುವ. ನೋಡಿ, ನಾನಿಲ್ಲಿ ಎರಡು ಲಕ್ಕಿ ಚಾರ್ಮ್ಗಳನ್ನು ತೋರಿಸಿದ್ದೇನೆ. ಒಂದು ಕೆಂಪು ರೆಡ್ ಬಣ್ಣದ್ದು, ಹಾಗೆಯೇ ಇನ್ನೊಂದು ಬಂದುಬಿಟ್ಟು ಗ್ರೀನು ಹಸಿರು ಬಣ್ಣದ್ದು. ಇದು ನಾವು ಪೆಂಗ್ ಶೋಯಲ್ಲಿ ಅಂದರೆ ಅಲ್ಲಿ ಲಕ್ಕಿ ಚಾರ್ಮ್ ಆಗಿ ಯೂಸ್ ಮಾಡ್ತೇವೆ. ಇದರಿಂದ ನಮ್ಮ ಅದೃಷ್ಟ ಬದಲಾಗುತ್ತೆ ಅನ್ನೋದು ನಂಬಿಕೆ. ಸೊ ಇವತ್ತು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು, ನಿಮ್ಮ ಆರಾಧ್ಯ ದೇವರನ್ನು ಯಾರನ್ನು ಬೇಕಿದ್ದರೂ ಪ್ರಾರ್ಥನೆಯನ್ನು ಮಾಡಿ. ಆನಂತರ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ನಿಮ್ಮ ಜೀವನದಲ್ಲಿ, ಯಾರು ಬಿಟ್ಟೋಗಿದ್ದಾರೆ, ಯಾರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಜೊತೆ ಇದ್ರೂ ಅವರನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಪ್ರೇಮಿ ಇರ್ಬೋದು, ಯಾರೇ ಆಗಿರ್ಬೋದು. ಸೊ ಅವರನ್ನು ನೆನ್ಪು ಮಾಡಿಕೊಂಡು ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿ. ಈ ಎರಡು ಲಕ್ಕಿ ಚಾರ್ಮಲ್ಲಿ ಯಾವ ಒಂದು ಲಕ್ಕಿ ಚಾರ್ಮ್ ನಿಮಗೆ ಆಕರ್ಷಣೆ ಆಗುತ್ತೆ, ಆ ಒಂದು ಲಕ್ಕಿ ಚಾರ್ಮನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಕೆಂಪು ಬಣ್ಣದ ಲಕ್ಕಿ ಚಾರ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ಇಲ್ಲಿ ನಿಮ್ಮ ಜೀವನದಲ್ಲಿ ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಅದು ಪ್ರೀತಿಯ ವಿಷಯದಲ್ಲಿರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಕೆರಿಯರ್ ಇರ್ಬೋದು. ಸದ್ಯದ ಪರಿಸ್ಥಿತಿಯಂತೂ ಏನೂ ಚೆನ್ನಾಗಿಲ್ಲ. ಇಲ್ಲಿ ತುಂಬ ಮನಸ್ಸಿಗೆ ನೋವಾಗುವಂತಹ ಘಟನೆಗಳು ನಡೆದಿರಬಹುದು, ವಾದ ವಿವಾದಗಳು ಆಗಿರಬಹುದು. ಅದು ನಿಮ್ಮ ಪ್ರೀತಿಯ ವಿಷಯದಲ್ಲಿರ್ಬೋದು ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆ ಇರಬಹುದು. ಯಾವುದೂ ಕೂಡ ಏನೂ ಸರಿ ಆಗ್ತಾ ಇಲ್ಲ.
ನಿಮ್ಮವರು ನಿಮ್ಮಿಂದ ತುಂಬ ದೂರ ಇದ್ದಾರೆ ಅಥವಾ ಅವಾಯ್ಡ್ ಮಾಡ್ತಾ ಇರಬಹುದು. ಏನು ಮಾಡಿದ್ರು ಅದು ಸರಿ ಆಗ್ತಾ ಇಲ್ಲ. ನೀವು ತುಂಬ ಟ್ರೈ ಮಾಡ್ತಾ ಇದ್ದೀರಾ ಈ ರಿಲೇಷನ್ಶಿಪ್ ಸರಿ ಆಗಬೇಕು ಅಂತ. ಕೆಲವರು ಇಲ್ಲಿ ನಿಮ್ಮ ಜೊತೆ ಮಾತನಾಡ್ತಾರೆ, ಆದರೆ ಮುಂಚಿನ ಥರ ಇಲ್ಲ ಮಾತುಕತೆ. ಕೆಲವರು ಮಾತನಾಡ್ತಾ ಇಲ್ಲ, ಬ್ಲಾಕ್ ಆಗಿರ್ಬೋದು ನಂಬರ್ಸ್, ಮೆಸೇಜಸ್. ಈ ರಿಲೇಷನ್ಶಿಪ್ಪಲ್ಲಿ ಇತ್ತೀಚೆಗೆ ಅಂದರೆ ಫಸ್ಟಿಗೆ ಈ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ನೀವು ಅಂದ್ಕೊಂಡ ಇದ್ರಿ ಎಲ್ಲನೂ ಚೆನ್ನಾಗಿ ಉಂಟು, ನಾನು ತುಂಬ ಖುಷಿಯಾಗಿದ್ದೇನೆ ಪ್ರೀತಿ ಮಾಡಿದ ನಂತರ, ಅಥವಾ ಅವರು ನಮ್ಮ ಲೈಫಲ್ಲಿ ಬಂದ ನಂತರ ನಾವು ಖುಷಿಯಾಗಿದ್ದೇವೆ. ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಯಾವುದೇ ಒಂದು ರೀತಿಯಿಂದಲೇ ಇರಬಹುದು. ಈ ಪ್ರೀತಿಯಲ್ಲಿ ತುಂಬ ನೋವುಂಟು, ದುಃಖ ಉಂಟು, ಮರಿಬೇಕು ಅಂದ್ರೂ ಮರೀಲಿಕ್ಕಾಗಲ್ಲ. ತುಂಬ ಪದೇ ಪದೇ ನೋಡಿ ಅವರು ನೋವು ಕೊಟ್ಟಿದ್ದನ್ನೇ ನೆನಪು ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಮಾತುಕತೆ ಆಗಿದೆ, ಅಲ್ಲಿ ಅವರು ಏನೋ ಹೇಳಿದ್ದಾರೆ ನಿಮಗೆ. ಸೊ ಅದು ಕೂಡ ನಿಮ್ಮ ಮನಸ್ಸಿಗೆ ತುಂಬ ಅರ್ಥ ಆಗ್ತಾ ಉಂಟು. ನೀವು ಕೆಲವರಲ್ಲಿ ಸಪ್ರೇಷನಲ್ಲಿ ಇರ್ಬೋದು, ಅಥವಾ ಕಾಲ್ ಮೆಸೇಜಸ್ ಮಾಡಿದ್ರು ಮಾತನಾಡೋದಕ್ಕೆ ಒಂದು ಮಾತನಾಡ್ತಾರೆ ಅಷ್ಟೇ, ಅವರಾಗಿ ಏನು ಮಾತನಾಡಲ್ಲ. ನೋಡಿದ್ರು ಸುಮ್ಮನೆ ಇರ್ತಾರೆ. ಕಾಲ್ ಮೆಸೇಜಸ್ ತೆಗಬೇಕು ಅಥವಾ ಕಾಲ್ ಮೆಸೇಜ್ಗೆ ರಿಪ್ಲೈ ಮಾಡಬೇಕು ಅನ್ನೋದು ಕೂಡ ಅವರ ಮನಸ್ಸಿನಲ್ಲಿ ಇಲ್ಲ. ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ. ಒಂದು ಥರ ತಾತ್ಸಾರದ ಮನೋಭಾವ ಅಂದರೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅವರು ನಿಮ್ಮನ್ನು. ನಿಮ್ಮ ಜೀವನದಲ್ಲಿ ತುಂಬ ಅಡೆತಡೆಗಳುಂಟು. ನಿಮ್ಮ ಪ್ರೀತಿಯ ಪರಿಸ್ಥಿತಿಯಲ್ಲಿ ಕೂಡ ನಿಜವಾಗಿಯೂ ಇಲ್ಲಿ ಏನಾಗ್ತಾ ಉಂಟಂತ ನಿಮಗೆ ಕೂಡ ಗೊತ್ತಿಲ್ಲ, ಅವರಿಗೆ ಕೂಡ ಗೊತ್ತಿಲ್ಲ. ನೀವು ಯಾವುದನ್ನು ಕೂಡ ಪ್ರೂವ್ ಮಾಡಲಿಕ್ಕೂ ಆಗಲ್ಲ. ಏನಾದರೂ ಮಾತುಕತೆ ಆಗಿದ್ದಾಗ ಅವರೇನೋ ಹೇಳಿರಬಹುದು ನಿಮ್ಮ ಬಗ್ಗೆ. ಆದರೆ ನಿಮ್ಮ ಪ್ರೀತಿ ರಿಟರ್ನ್ ಸಿಗುತ್ತಾ, ಬರ್ತಾರಾ ಅವರು ಜೀವನದಲ್ಲಿ ಅಂದರೆ ಬರ್ತಾರೆ, ಬಟ್ ವೆರಿ ಸೂನ್ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಸೊ ವೆಯ್ಟ್ ಮಾಡಿ. ಈ ಪ್ರೀತಿಯನ್ನು ಕಳ್ಕೊಳ್ಬಾರ್ದು ಅನ್ನೋದು ಅವರಿಗೆ ಕೂಡ ಉಂಟು ಮನಸ್ಸಿನಲ್ಲಿ. ನೋಡಿ, ಅವರು ನಿಮ್ಮನ್ನು ಬಿಟ್ಟೋಗಿರ್ಬೋದು ಅಥವಾ ಅವಾಯ್ಡ್ ಮಾಡ್ತಾ ಇರ್ಬೋದು. ಸೊ ಹಾಗಂತ ಅವರು ಖುಷಿಯಾಗಿದ್ದಾರೆ ನಿಮ್ಮಿಂದ ದೂರ ಆಗಿ ನಿಮ್ಮನ್ನು ಅವಾಯ್ಡ್ ಮಾಡಿ ಅಂತ ಏನಿಲ್ಲ. ಸೊ ಅವರ ಜೀವನದಲ್ಲಿ ಏನು ಅನುಭವಿಸಬೇಕು, ಏನು ಪಾಠ ಕಲಿಬೇಕು, ಅವರು ಅದನ್ನು ಕಲಿತಾರೆ. ಎಲ್ಲನೂ ಅವರಿಗೆ ಅರ್ಥ ಆಗುತ್ತೆ. ಅವರಾಗಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಸೊ ಕಾಲ್ ಮೆಸೇಜಸ್ ಮಾಡಿದರೆ ಅವರಾಗಿ ಮಾತನಾಡಿ, ಜಗಳ ಮಾಡಲಿಕ್ಕೆ ಹೋಗಬೇಡಿ, ಕೂಲಾಗಿರಿ. ಈ ಪ್ರೀತಿಯಲ್ಲಿ ನೋಡಿ, ಈ ಪ್ರೀತಿಯಲ್ಲಿ ತಾಳ್ಮೆ ಇದ್ದರೆ ಮಾತ್ರ ಸಕ್ಸಸ್ ಆಗುತ್ತೆ. ನೀವು ಒಂದು ಮಾತನಾಡಿದರೆ ಅವರು ಇನ್ನೊಂದು ಮಾತನಾಡ್ತಾರೆ, ಪುನಃ ನೀವು ಇನ್ನೊಂದು ಮಾತನಾಡೋದು. ಸೊ ಆವಾಗ ಈ ರಿಲೇಷನ್ಶಿಪ್ಪು ಪುನಃ ಜಗಳಕ್ಕೇ ಹೋಗುತ್ತೆ. ಹಾಗಾಗಿ ಆದಷ್ಟು ಈ ಪರಿಸ್ಥಿತಿಯನ್ನು ಕೂಲಾಗಿ ಹ್ಯಾಂಡಲ್ ಮಾಡಲಿಕ್ಕೆ ಕಲಿಯಿರಿ. ಕಣ್ಣೀರು ಹಾಕುವುದರಿಂದ ಈ ಸಮಸ್ಯೆ ಪರಿಹಾರ ಆಗಲ್ಲ, ಅಥವಾ ಜಗಳ ಮಾಡುವುದರಿಂದಲೂ ಈ ಸಮಸ್ಯೆ ಪರಿಹಾರ ಆಗಲ್ಲ. ಸ್ವಲ್ಪ ಕೂಲಾಗಿರಿ, ತಾಳ್ಮೆಯಿಂದ ಇರಿ. ನಿಮಗೆ ನಾನು ಹೇಳಿದ್ದು ಯಾವುದೆಲ್ಲ ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಮತ್ತು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿಯಾಗಿರಿ. ಅಡೆತಡೆಗಳನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ, ಅಡೆತಡೆಗಳು ಇದ್ದೇ ಇರುತ್ತೆ. ಹಾಗಂತ ಸಮಸ್ಯೆ ಬಂದಾಗ ನಾವು ಕಣ್ಣೀರು ಹಾಕೋದು ಅಥವಾ ಕೂಗುವುದು, ಇನ್ನೇನೋ ಮಾಡೋದು, ಆ ಸಮಸ್ಯೆಯಿಂದ ಬಿಡಿಸ್ಕೊಳ್ಳಿಕ್ಕೆ ಆಗದೆ ಇನ್ನೊಂದು ಸಮಸ್ಯೆಯನ್ನು ಸೃಷ್ಟಿ ಮಾಡುವುದು, ಇದೆಲ್ಲ ಬೇಡ. ಸೊ ಆದಷ್ಟು ತಾಳ್ಮೆಯಿಂದ ಇರಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೇ ಅಂದರೆ ಹಸಿರು ಬಣ್ಣದ ಗ್ರೀನ್ ಕಲರ್ ಲಕ್ಕಿ ಚಾರ್ಮನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ. ಈ ಪ್ರೀತಿಯಲ್ಲಿ ನಂಬಿಕೆ ಇರುತ್ತೆ, ಆದರೆ ಕೆಲವೊಂದು ಸಲ ನಂಬಿಕೆಗೆ ಮೋಸ ಆದಾಗ ಅಲ್ಲಿ ತುಂಬ ನೋವು ಆಗುತ್ತೆ. ಸೋಲಿನಿಂದ ಅಂದರೆ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳಲ್ಲಿ ಈ ಥರ ಆಗುತ್ತೆ. ಜಗಳ ಆದರೆ ಅದು ಬೇಗ ಕ್ಲಿಯರ್ ಆಗಲ್ಲ. ಸೊ ಪದೇ ಪದೇ ಜಗಳ ಆಗ್ತಾ ಇರುತ್ತೆ. ಒಮ್ಮೆ ದೂರ ಆದರೆ ಇನ್ನೊಮ್ಮೆ ಹತ್ತಿರ ಆಗಲೇಬೇಕು ಅವರು. ಅವರು ನಿಮ್ಮನ್ನು ಮೀಟ್ ಮಾಡಬೇಕು, ಮಾತನಾಡಬೇಕು ಅಂತ ತುಂಬ ಅನ್ನಿಸ್ತಾ ಉಂಟು ಅವರಿಗೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಬ್ಯುಸಿ ಇರ್ಬೋದು, ಅವರು ಅವರ ಕೆರಿಯರ್ ಮೇಲೆ ಫೋಕಸ್ ಮಾಡ್ತಾ ಇರ್ಬೋದು. ಬಟ್ ಖಂಡಿತವಾಗಿಯೂ ಅವರು ನಿಮ್ಮನ್ನು ರೀಕನೆಕ್ಟ್ ಆಗ್ತಾರೆ. ನೀವು ನೋಡಿ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅವರ ಜೀವನದಲ್ಲಿ ತುಂಬ ಮುಖ್ಯ ನೀವು. ನೀವಿದ್ದಾಗ ಮಾತ್ರ ಅವರು ಖುಷಿಯಾಗಿ ನೆಮ್ಮದಿಯಾಗಿ ಇದ್ದದ್ದು. ಕೆಲವರು ಕೆಲವರ ಜೀವನದಲ್ಲಿ ಎಂಟ್ರಿ ಕೊಟ್ಟಾಗ ಅವರ ಅದೃಷ್ಟನೇ ಚೇಂಜ್ ಆಗುತ್ತೆ. ಸೊ ಇದನ್ನು ನಾವು ಸೋಲ್ ಲೆವೆಲಿಂದ ನೋಡಿದಾಗಲೂ ಅಷ್ಟೇ, ಸೋಲ್ಮೇಟ್ ಕನೆಕ್ಷನಲ್ಲಿ ಕೂಡ ಹಾಗೇನೆ ಬರುತ್ತೆ. ಸೊ ತುಂಬ ನಿಮ್ಮಿಂದ ಅವರು ಚೇಂಜಸ್ ಆಗಿದ್ದಾರೆ, ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಇದು ಅವರು ನಿಮ್ಮ ಜೊತೆ ಹೇಳಿರ್ಬೋದು, ಅಥವಾ ನೀವೇ ಆಲೋಚನೆ ಮಾಡಿ, ನಿಮ್ಮ ಸ್ಟಾರ್ಟಿಂಗ್ ಮೀಟ್ ಆದಾಗ ಹಿಂಗಿದ್ರು, ಇವಾಗ ಹಿಂಗಿದ್ದಾರೆ ಅವರು ಅಂತ. ಅವರು ನಿಮ್ಮ ಜೊತೆ ಬ್ಲಾಕಲ್ಲಿರ್ಬೋದು, ಅಥವಾ ಕಾಲ್ ಮೆಸೇಜಸ್ ಮಾಡದೇ ಇರ್ಬೋದು, ನಿಮ್ಮ ಜೊತೆ ಅಷ್ಟು ಚೆನ್ನಾಗಿ ಮಾತನಾಡದೇ ಇರ್ಬೋದು. ಆದ್ರೂ ಅವರು ಬೇರೆಯವ್ರ ಜೊತೆ ನಿಮ್ಮ ಜೊತೆ ಅಂದರೆ ನಿಮ್ಮ ಬಗ್ಗೆ ಮಾತನಾಡುವಾಗ, ಇವನ್ ಫ್ರೆಂಡ್ಸ್ ಜೊತೆ ಇರ್ಬೋದು, ಬೇರೆ ಯಾರ ಜೊತೆ ಆದರೂ ಸಿಕ್ಕಿದಾಗ ನಿಮ್ಮ ಬಗ್ಗೆ ಮಾತನಾಡಿದಾಗ ಸೊ ಅವರಿಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ, ನಮ್ಮ ಹುಡುಗಿ ನಮ್ಮ ಹುಡುಗ. ಸೊ ಆ ಥರ ಒಂದು ಭಾವನೆಯಲ್ಲಿ ತುಂಬ ಒಳ್ಳೆಯ ರೀತಿಯಿಂದ ನಿಮ್ಮ ಬಗ್ಗೆ ಮಾತನಾಡ್ತಾರೆ ಅವರು. ಸೊ ಯಾವುದೇ ಒಂದು ಕೆಟ್ಟ ಫೀಲಿಂಗ್ ಮನಸ್ಥಿತಿ ಅವರಲ್ಲಿ ಇಲ್ಲ. ನಿಮಗೆ ಕೆಟ್ಟದಾಗಬೇಕು, ಅದಾಗಬೇಕು, ಇದಾಗಬೇಕು, ಕೆಟ್ಟದ್ದು ಬಯಸುವಂಥ ವ್ಯಕ್ತಿಯೇ ಅಲ್ಲ ಅವರು. ಕೆಲವೊಂದು ಸಲ ಸಣ್ಣ ಪುಟ್ಟ ವಿಷಯಕ್ಕೆ ಬ್ರೇಕಪ್, ಸಪ್ರೇಷನ್ ಆಗಿರ್ಬೋದು. ಈ ಸೋಲ್ಮೇಟ್ ಕನೆಕ್ಷನ್ ಬಂದಾಗ ಅದೇ ಥರ ಯಾವಾಗಲೂ ಜಗಳ ಆಗ್ತಾ ಇರುತ್ತೆ. ಎಷ್ಟೇ ಜಗಳ ಆಗಿ ದೂರ ಆದ್ರೂ ಮತ್ತೆ ಅವರು ರೀಕನೆಕ್ಟ್ ಆಗಲೇಬೇಕು. ಸೊ ನಿಮ್ಮನ್ನು ಅವರು ಯಾವತ್ತೂ ಬೇರೆಯವರಿಗೆ ಬಿಟ್ಟು ಕೊಡಲ್ಲ. ನಿಮ್ಮನ್ನು ಅವರು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಎಂಥ ಪರಿಸ್ಥಿತಿಯಲ್ಲಿ ಕೂಡ ನಿಮ್ಮನ್ನು ಪಡೆದೇ ಪಡೀತಾರೆ, ಅದು ಏನೇ ಒಂದು ಸಮಸ್ಯೆ ಆದ್ರೂ. ಕೆಲವರು ಇಲ್ಲಿ ನಿಮ್ಮ ಪ್ರೀತಿಗೋಸ್ಕರ ಪ್ರೇಯರ್ ಮಾಡ್ತಾ ಇರ್ಬೋದು, ಹಾಗೆಯೇ ಅವರು ಕೂಡ ಪ್ರೇಯರ್ ಮಾಡ್ತಾರೆ. ನಿಮ್ಮನ್ನು ಅತಿಯಾಗಿ ಪ್ರೀತಿಸ್ತಾರೆ ಅವರು. ದೂರ ಇದ್ರೂ, ಅಂದರೆ ನೀವು ಯಾವಾಗ ಅವರ ಕಣ್ಣೆದುರಿಗೆ ಸಿಗ್ತೀರಾ ಆವಾಗ ಅವರು ಐಸ್ ಥರ ಕರಗಿ ಹೋಗ್ತಾರೆ. ಅಂದರೆ ನಿಮ್ಮ ಮುಖ ನೋಡಿದ ತಕ್ಷಣ ಅವರಿಗೆ ಎಷ್ಟೇ ಒಂದು ಸಿಟ್ಟು ಇರಲಿ, ಏನೇ ಒಂದು ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರಲಿ, ಏನೇ ಒಂದು ಸಪ್ರೇಷನ್ ಇರಲಿ, ಬಟ್ ನಿಮ್ಮನ್ನು ನೋಡಿದ ತಕ್ಷಣ ಅವರು ಕೂಲ್ ಆಗಿ ಬಿಡ್ತಾರೆ. ಸೊ ಹಾಗಾಗಿ ಪ್ರೀತಿಯಲ್ಲಿ ಖಂಡಿತವಾಗಿಯೂ ರೀಕನೆಕ್ಟ್ ಅನ್ನೋದು ಹಾಗೇ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ. ಹಳೆಯದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನೀವೇನಾದರೂ ಹೇಳಿರ್ಬಹುದು, ಅವರೇನಾದರೂ ಹೇಳಿರ್ಬೋದು. ಸೊ ಅದನ್ನೆಲ್ಲ ಅವ್ರ ಮನಸ್ಸಿನಲ್ಲಿ ಇಟ್ಕೊಳ್ಳುವಂತಹ ವ್ಯಕ್ತಿ ಅಲ್ಲ. ನಿಮ್ಮನ್ನು ತುಂಬ ಹಾರ್ಟ್ಲಿಯಾಗಿ ಪ್ರೀತಿ ಮಾಡ್ತಾರೆ.
ಈ ಪ್ರೀತಿ ನನ್ನಿಂದ ಶಾಶ್ವತವಾಗಿ ದೂರ ಆಗುತ್ತೆ ಅನ್ನುವ ಸಂದರ್ಭದಲ್ಲಿ ಅವರು ಯಾವುದೇ ಒಂದು ರಿಸ್ಕ್ ತಗೊಳ್ಳಿಕ್ಕೂ ರೆಡಿ ಇರ್ತಾರೆ. ಎಂಥದ್ದೇ ಒಂದು ತ್ಯಾಗ ಮಾಡಿ ಕೂಡ ನಿಮ್ಮನ್ನು ಪಡ್ಕೊಳ್ತಾರೆ. ನಿಮ್ಮ ಜೀವನದಲ್ಲಿ ಅವರೆಷ್ಟು ಇಂಪಾರ್ಟೆಂಟ್, ಹಾಗೆಯೇ ಅವರ ಜೀವನದಲ್ಲಿ ನೀವು ತುಂಬ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಇವರು ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವುದನ್ನು ಕೂಡ ತೋರಿಸ್ಕೊಳ್ಳಲ್ಲ, ತೋರಿಕೆ ಪ್ರೀತಿ ಮಾಡಲ್ಲ. ಯಾವತ್ತು ಕೂಡ ಮನಸ್ಸಿನಲ್ಲಿ ನಿಮ್ಮನ್ನಿಟ್ಟು ಆರಾಧಿಸ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ಅವರ ಕೆಲಸದಲ್ಲಿ, ಕಾರ್ಯದಲ್ಲಿ ಅದನ್ನು ಕಾರ್ಯರೂಪದಲ್ಲಿ ತೋರಿಸ್ತಾರೆ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ತುಂಬ ಆನೆಸ್ಟಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಅವರು ನಿಮ್ಮನ್ನು ಅವರ ಜೀವನ ಸಂಗಾತಿಯಾಗಿ ನೋಡಲಿಕ್ಕೆ ತುಂಬ ಆಸೆ ಪಡ್ತಾರೆ. ನಿಮ್ಮ ಜೀವನದಲ್ಲಿ ಇವಾಗ ಯಾರಾದರೂ ನಿಮಗೆ ಪ್ರಾಬ್ಲಮ್ ಕೊಡ್ತಾರೆ, ಏನಾದರೂ ಸಮಸ್ಯೆ ಬಂತು ಅಂದಾಗ ಖಂಡಿತವಾಗಿಯೂ ಅವರು ನಿಮ್ಮನ್ನು ಬಿಟ್ಕೊಡಲ್ಲ. ಅಂದರೆ ಆ ಸಮಸ್ಯೆ ಇಂದ ನಿಮಗೆ ಪ್ರಾಬ್ಲಮ್ ಆಗ್ತಾ ಉಂಟು, ಯಾರಾದರೂ ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ಏನಾದರೂ ಸಮಸ್ಯೆ ಉಂಟು ಅಂದಾಗ ಅದಕ್ಕೆ ಅವರು ಸ್ಪಂದಿಸ್ತಾರೆ. ಖಂಡಿತವಾಗಿಯೂ ಅವರು ಯಾವತ್ತೂ ನಿಮ್ಮನ್ನು ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲಿ ಕೂಡ ಬಿಟ್ಟು ಕೊಡಲ್ಲ. ನಿಮಗೆ ಯಾರು ಕೂಡ ಮನಸ್ಸಿಗೆ ನೋವು ಕೊಡಲಿಕ್ಕೆ ಅವರು ಬಿಡಲ್ಲ, ಹಾಗೆಯೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡಲಿಕ್ಕೂ ಬಿಡಲ್ಲ. ಅವರ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಬಗ್ಗೆ ಇರ್ಬೋದು, ಇಡೀ ಎಂಟೈರ್ ನಿಮ್ಮಿಬ್ಬರ ಫ್ಯಾಮಿಲಿ ಬಗ್ಗೆ ಇರ್ಬೋದು. ಸೊ ತುಂಬ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಇಲ್ಲಿ ಅವರಿಗೆ ಕೆಲವೊಂದು ಸಲ ಭಯ ಕಾಡುತ್ತೆ. ತಾತ್ಕಾಲಿಕವಾಗಿ ನಾವಿಬ್ಬರು ಮಾತನಾಡ್ತಾ ಇಲ್ಲ, ದೂರ ಆಗಿದ್ದೇವೆ, ಬಟ್ ಶಾಶ್ವತವಾಗಿ ಎಲ್ಲಿ ದೂರ ಆಗುತ್ತೋ ಅಥವಾ ನಾವಿಬ್ಬರು ಎಲ್ಲಿ ರಿಲೇಷನ್ಶಿಪ್ಪನ್ನು ಯಾರಾದರೂ ದೂರ ಮಾಡ್ತಾರ ಅನ್ನೋ ತುಂಬ ಭಯ ಉಂಟು. ತುಂಬ ಹಾರ್ಟ್ಲಿಯಾಗಿ ಆನೆಸ್ಟಾಗಿ ಮನಸ್ಸಿನಲ್ಲಿಟ್ಟು ನಿಮ್ಮನ್ನು ಆರಾಧಿಸ್ತಾರೆ, ಪೂಜಿಸ್ತಾರೆ, ಪ್ರೀತಿಸ್ತಾರೆ. ಹಾಗಾಗಿ ಇಲ್ಲಿ ಭಯ ಅನ್ನೋದು ಕಾಡೋದು ಸಹಜವಾಗಿರುತ್ತೆ. ನಿಮ್ಮ ಪ್ರೀತಿ ನಿಮಗೆ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಎಂಥದ್ದೇ ಒಂದು ಸಿಚುವೇಶನಲ್ಲಿ ಕೂಡ ನೀವು ಅವರಿಗೆ ಮೋಸ ಮಾಡಬೇಡಿ. ಅಂದರೆ ಅವರಿಗೆ ಎಲ್ಲ ಒಂದು ಕಡೆ ನೀವು ಮೋಸ ಮಾಡ್ತೀರಾ ಅನ್ನುವ ಮನಸ್ಥಿತಿ ಉಂಟು. ಹಾಗೆಯೇ ಆನೆಸ್ಟಾಗಿ ತುಂಬ ಪ್ರೀತಿ ಮಾಡ್ತಾರೆ. ಯಾವುದೇ ಒಂದು ಸಿಚುವೇಶನಲ್ಲಿ ಅವರು ಎಂಥದ್ದೇ ಪರಿಸ್ಥಿತಿ ಬಂದರೂ ನಿಮಗೆ ಯಾರಿಂದಲೂ ಪ್ರಾಬ್ಲಮ್ ಆಗದ ಥರ, ಹಾಗೆಯೇ ನಿಮ್ಮನ್ನು ಅವರಿಂದ ಯಾರು ಕೂಡ ದೂರ ಮಾಡದ ಹಾಗೆ ಆ ಸಿಚುವೇಶನನ್ನು ಹ್ಯಾಂಡಲ್ ಮಾಡ್ತಾರೆ. ಖಂಡಿತವಾಗಿಯೂ ಅವರಿಗೆ ಅಂದರೆ ನೀವಂದರೆ ತುಂಬ ಇಷ್ಟ, ನಿಮ್ಮಿಂದಲೇ ಅವರ ಲೈಫ್ ಚೇಂಜಸ್ ಆದದ್ದು ಅಂತ ಅನ್ನೋದು ಅವರಿಗೂ ಗೊತ್ತುಂಟು. ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಪ್ರಾಬ್ಲಮ್ ಆಗಿರ್ಬೋದು, ನೋವು, ಸಿಚುವೇಶನ್ ಎಲ್ಲ ಸರಿ ಇಲ್ಲದೆ ಇರ್ಬೋದು. ಬಟ್ ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಬೇಡಿ, ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಅವರು ಕೂಡ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ವೆರಿ ಸೂನ್ ಅವರು ರೀಕನೆಕ್ಟ್ ಆಗ್ತಾರೆ. ಇವಾಗ ಅವರು ನಿಮ್ಮ ಜೊತೆ ಅಷ್ಟಾಗಿ ಮಾತನಾಡ್ತಾ ಇಲ್ಲ ಅಂದ್ರೂ ಖಂಡಿತವಾಗಿಯೂ ಏನೇ ಒಂದು ಸಮಸ್ಯೆ ಇದ್ರೂ ಸೊ ಅವರು ಮುಂಚಿನ ಥರನೇ ಆಗ್ತಾರೆ, ಎಲ್ಲನೂ ಕ್ಲಿಯರ್ ಆಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನೀವು ಪ್ರಾರ್ಥನೆ ಮಾಡಿರ್ತೀರ, ಯಾವ್ದು ನಿಮಗೆ ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಹಾಗೆಯೇ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ, ಹಾಗೆಯೇ ನಿಮ್ಮ ನಂಬರನ್ನು ಅವ್ರು ಬ್ಲಾಕ್ ಮಾಡಿದರೆ ಮಾತನಾಡ್ತಾ ಇಲ್ಲ ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾಗೆಯೇ ನಿಮ್ಮ ಪ್ರೀತಿಯ ಮೇಲೂ ನಿಮಗೆ ನಂಬಿಕೆ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.